ನಮಸ್ತೆ ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಧನ್ಯವಾದ. ಇವತ್ತಿನ ವಿಡಿಯೋ ನಮ್ಮ ಹಸು ಹಾಲು ಪೂರ್ತಿ ಹಾಲು ಎಷ್ಟು ಕೊಡ್ತೈತೆ ಅಂತ ಕೇಳ್ತಾಯಿದ್ರಿ. ಮತ್ತು ಹಸು ಹಾಲಾಗಿ ಡೈರಿ ಕೊಡೋ ಗಂಟ ಏನು ಮಾಡ್ತೀರಿ, ವೇಸ್ಟ್ ಮಾಡ್ತೀರಾ ಏನು ಅಂತ ಕೇಳ್ತಾಯಿದ್ರಿ. ಅದಕ್ಕೆ ಪೂರ್ತಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಹೆಲ್ಪ್ ಆಗುತ್ತೆ. ಹಸುಗಳು ಸಾಕಿರೋ ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಇವತ್ತಿನ ವಿಡಿಯೋ. ಹಾಲು ಮಾತ್ರ ಕರಿಯೋಕ್ಕೆ ಭಾರಿ ಸುಲಭ ನಮ್ಮ ಸರಸ್ವತಿಲಿ, ತುಂಬ ಚೆನ್ನಾಗಿ ಹಾಲು ಕೊಡುತ್ತೆ. ನೋಡ್ಬೋದು, ಹಾಲು ಕರಿತಾ ಇದ್ರೆ ಹಂಗೆ ಇನ್ನೂ ಕರೆಯೋಣ ಅನ್ನಿಸ್ತದೆ. ಮಾತ್ರ ಸ್ವಲ್ಪ ಗಲಾಟೆ ಜಾಸ್ತಿ ಇವಳು. ಕರು ಹತ್ತಾಗ ಇನ್ನೂ ಕೆತ್ತಲು ಹೊರಟಿರ್ತಾವಲ್ಲ, ಈಗ ಸ್ವಲ್ಪ ಗಲಾಟೆ ಮಾಡ್ತಾಳೆ. ಹೆದ್ರುಕೊಳ್ಳೋದಾದರೆ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ನಮ್ಮನ್ನ ಅಭ್ಯಾಸ ಆಗಿದ್ದೀವಲ್ಲ, ನಮಗೆ ಗೊತ್ತಲ್ಲ ಅವಳು ಯಾವಾಗ ಕಾಲೆತ್ತಾಳೆ ಅಂತ. ಹಾಗಾಗಿ ನಾವು ಏನು ಅಷ್ಟಕ್ಕೆಲ್ಲ ಹೆದ್ರುಕೊಳ್ಳೋದಿಲ್ಲ. ನಮ್ಮ ಪಾಡಿಗೆ ನಾವು ಅವಳು ಅದ್ಲಿಸಿದ್ರೆ ಅದ್ಲಿಸ್ಕೊಂಡು ನಾವು ಅದ್ಲಿಸ್ಕೊಂಡು ಅದ್ಲಿಸ್ಕೊಂಡು ಹಾಲು ಕರ್ಕೊತಾ ಇರ್ತೀವಿ. ಡೈರಿಗೆ ಹೋಗಿ ಹಾಲು ಕೊಟ್ಟು ಬಂದು ಬೆಳಗ್ಗೆ ಆಮೇಲೆ ಹಾಲು ಕರಿಯೋಕೆ ಸ್ಟಾರ್ಟ್ ಮಾಡ್ಕೊಂಡಿರೋದು. ಇದು ಮೂರನೇ ಸತಿ ಕರು ಹಾಕಿರೋದು. ಮೂರು ಸತಿಲೂ ಹೋರ್ಗರನೇ ಹಾಕಿದ್ಲು ಬಿಡಿ. ನಾನು ಅಂದರೆ ಕರುಗಳ ಅವಶ್ಯಕತೆ ನನಗಿತ್ತಿಲ್ಲ. ಅಂದರೆ ನನ್ನ ಬ್ರದರು ಒಬ್ಬರು ಕೇಳಿದರು, ಮತ್ತು ಒಂದು ಎರಡು ಮೂರು ಜನ ಕೇಳಿದ್ರು, ಕರು ಹಾಕಿದ್ರೆ ನಮಗೊಂದು ಹೆಣ್ಗರ ಕೊಡು ಅಂತ. ಯಾರಿಗಾರು ಸರಿ ಕೊಡೋಕ್ಕಾಗುತ್ತೆ ಅಂದ್ಕೊಂಡಿದ್ದೆ, ಹೋರ್ಗರನೇ ಹಾಕ್ತು. ಇರಲಿ ಬಿಡಿ, ಆ ಒಂದು ಹೋರ್ಗರು ಇದ್ದರೆ ಏನೋ ತೊಂದರೆ ಇಲ್ಲ, ಇರಲಿ. ಈಗ ಎಷ್ಟು ಬತ್ತಾಯ್ತಪ್ಪ ಹಾಲು ಅಂದರೆ ಒಂದು 8ರಿಂದ 9 ಲೀಟ್ರ್ ಬತ್ತೈತೆ. ಈಗ ಒಂದು 8-10 ದಿವಸ ಆಯ್ತಲ್ಲ ಕರು ಹಾಕಿ, 20 ದಿವಸ ತುಂಬಬೇಕು. ಹಾಲು ಜಾಸ್ತಿ ಬರಬೇಕು ಅಂದರೆ ನಾವು ತಿಂಡಿ ಕೊಡಬೇಕು. ಮತ್ತು ಇನ್ನೊಂದು ವಿಚಾರ, ಈಗ ಹಸಿರು ಮೇವು ಅಂತ ಒಂದು ಹಿಡಿ ಹಸಿರು ಮೇವು ಇಲ್ಲ ನನ್ನ ಹತ್ರ, ಖಾಲಿ ಆಗ್ಬಿಟ್ಟೈತೆ. ಈ ಸದ್ಯಕ್ಕೆ ಹುಡುಕ್ತಾ ಇದ್ದೀನಿ, ಎಲ್ಲಾರ ತಕ್ಕೋಬೇಕು. ಈ ಹಂಗಿಲ್ದಂಗೆ ಮಾಡ್ಕೊಳಕ್ಕಿಲ್ಲ, ಎಲ್ಲಾರ ತೆಗ್ದು ಹಾಕ್ಬಿಡ್ತೀನಿ. 2 ದಿವಸದಿಂದ ಬರೀ ಒಣಹುಲ್ಲನ್ನೇ ತಿಂತಾವೆ ಮೇವು. ಎಲ್ಲೂ ಜೋಳದ ಕಡ್ಡಿ ಸರಿಯಾಗಿ ಸೆಟ್ ಆಗಲಿಲ್ಲ ನನಗೂ. ಜೋಳದ ಕಡ್ಡಿ ಖಾಲಿ ಆಗ್ಬಿಟ್ಟೈತೆ, ಒಣಹುಲ್ಲು ಹಾಕ್ತಾಯಿನಿ. ಒಂದು 2-3 ದಿವಸದಲ್ಲಿ ಎಲ್ಲಾರ ಜೋಳದ ಕಡ್ಡಿ ಹುಡುಕಿ ತಗೋಬೇಕು. ಇಲ್ಲ ಅಂದರೆ ಹಸುಗಳು ಲಾಚಾರ ಬಿಡ್ತವೆ, ಮತ್ತು ಹಾಲು ಕಮ್ಮಿ ಆಯ್ತದೆ. ಹಾಲು ಕಮ್ಮಿ ಆಯ್ತದೆ ಅನ್ನೋದಕ್ಕಿಂತ ಹಾಲು ಪೂರ್ತಿ ಡೌನಾಗಿ ಹೋಯ್ತು ಈಗಲೇ. ಈಗ ಎಷ್ಟು 60-65 ಲೀಟ್ರ್ ಆಯ್ತಾಯಿತ್ತು. ಈಗ ಹತ್ತ ಒಂದು 55 ಲೀಟ್ರಿಗೆ ಬಂದ್ಬಿಟ್ಟಿದ್ದೀನಿ, ಹತ್ತ ಡೌನ್ ಆಗಿದ್ದೀನಿ. ಹತ್ತ ಡೌನ್ ಆದರೆ ಏನಾಯ್ತದೆ ಅಂದರೆ ನಮ್ಗೆ ಹಾಲಿನ ದುಡ್ಡು ಅಲ್ಲಿಂದಲ್ಲಿ ಸರಿಯಾದರೂ ಕೂಡ ಅನುದಾನ ದುಡ್ಡು ಉಳ್ಕೊತದೆ. ಅಷ್ಟು ಬಂದರೆ ನಮ್ಮ ಮೇಂಟೆನೆನ್ಸು, ನಮ್ಮ ಖರ್ಚು, ಹಸುಗಳ ಖರ್ಚು ಎಲ್ಲ ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಡ್ತದೆ. ಇಷ್ಟೊಂದು ದನ ಸಾಕೊಂಬಿಟ್ಟು 10-15 ದನ, 17 ದನ ಗಂಟ ಕರ ಎಲ್ಲ ಸೇರಿಸಿ ಅಷ್ಟು 50 ಲೀಟ್ರ್ 55 ಲೀಟ್ರ್ ಹಾಲು ಹಾಕ್ಕೊಂಡ್ರೆ ಏನೂ ಸಿಕ್ಕೋದಿಲ್ಲ, ಎಲ್ಲ ಲಾಸ್ ಆಗೋಯ್ತದೆ. ನನಗೆ ಕನಿಷ್ಠ ಅಂದರೂ ಒಂದು 60 ಲೀಟ್ರು 65 ಲೀಟ್ರ್ ಮೇಲಿತ್ತು ಅಂದರೆ ಅವು ಮೇಂಟೈನು, ನಮ್ಮ ಮನೆ ಮೇಂಟೈನ್ ಹೇಗೋ ನಡೀತದೆ. ಒಟ್ಟು ನನಗೆ ಇಷ್ಟು ತನಿಗೆ ನಾನು ಲಾಭ ಮಾಡಬೇಕು, ಉಳಿಸ್ಕೋಬೇಕು, ತಗೊಂಡ್ರೂ ದುಡ್ಡು ಏನೇ ಆದ್ರೂ ನಾನು ಲಾಭ ಮಾಡಬೇಕು ಅಂದರೆ ಕನಿಷ್ಠ ಅಂದರೂ 100 ಲೀಟ್ರ್ ಹಾಲು ಇರಬೇಕು. ಹಾಗಾದ್ರೆ ಮಾತ್ರ ಲಾಭ, ಇಲ್ಲ ಅಂದರೆ ಲಾಭ ಮಾಡೋಕ್ಕಾಗಕ್ಕಿಲ್ಲ. ಹಾಗಾಗಿ ನಾನು ಆದಷ್ಟು ಈಗ ಹಸುಗಳೆಲ್ಲ ಒಂದೇ ಸತಿ ಈಗ ಹಬ್ಬ ಆಗಿರೋದ್ರಿಂದ ಏನು ಕಮ್ಮಿ ಆಗೈತೆ. ಇನ್ನೇನಿನ್ನೊಂದು 20 ದಿವಸ ತಿಂಗಳು ಎಲ್ಲ ಕರ ಹಾಕ್ತವೆ ಒಂದೊಂದಾಗಿ ಒಂದೊಂದಾಗಿ. ಇನ್ನೂ ತಿಂಗ್ಳಿಗೆ ಎರಡು ಎರಡು ಹಸುಗಳು ಕರ ಹಾಕ್ತವೆ. ಆಗ ಎಲ್ಲ ಲಾಭ ಸರಿ ಆಯ್ತದೆ, ಲಾಭನೂ ಸರಿ ಆಯ್ತದೆ.
ಹಸುಗಳ್ಗೆ ತಿಂಡಿ ಕೊಡೋಕ್ಕೂ ನನಗೂ ಸರಿ ಆಯಿತು. ನಾನು ಏನು ತಿಂಡಿ ಏನು ಲಾಸ್ ಯಾವಕ್ಕೂ ಲಾಸ್ ಮಾಡೋಕ್ಕಿಲ್ಲ, ಎಲ್ಲವಕ್ಕೂ ತಂದು ಕೊಡ್ತೀನಿ. ನನಗೊಂದು ಪಕ್ಷ ಇಲ್ಲ ಅಂದ್ರೂ ಕರುಗಳ್ಗೆ ಹಸುಗಳ್ಗೆ ಅಂತೂ ತಿಂಡಿ ಅಂತೂ ನಿಲ್ಲಿಸೋದಿಲ್ಲ. ಹಾಲೂ ಅಷ್ಟೇ, ಹಾಲು ಕರ್ದಿರೋ ಹಾಲು ನಮಗೆ ಬೇಕು ಎಲ್ಲ ಅನ್ನೋಕೆ ಹೋದರೆ ಹಸುಗಳ್ಗೆ ಏನೂ ಮಾಡೋಕ್ಕಾಗಕ್ಕಿಲ್ಲ, ನಾವು ಲಾಸ್ ಮಾಡ್ಕೊಂಬಿಡ್ಬೇಕಾಯ್ತದೆ. ಇದು ಹಸು ಕರು ಹಾಕಿದ್ಮೇಲೆ ಎಷ್ಟು ದಿವ್ಸಕ್ಕೆ ಸೆಮೆನ್ ಕೊಡಿಸ್ತೀರಿ ಅಂತ ಕೇಳಿದ್ದೀರಿ. ಬ್ರದರ್, ನಾನು 2 ತಿಂಗಳು ತುಂಬಿದ ಮೇಲೆ ಅವು ಯಾವಾಗ ಸೆಮೆನ್ ಬಂದರೂ ಕೊಡಿಸ್ತೀನಿ. 2 ತಿಂಗಳೊಳಗೆ ಕೊಡ್ಸೋಕ್ಕಿಲ್ಲ. ಕರು ಹಾಕಿ 2 ತಿಂಗಳ ಮೇಲೆ ಆದಮೇಲೆ ಯಾವ ಸೆಮೆನ್ ಬಂದರೂ ಕೊಡಿಸ್ತೀನಿ. ಒಟ್ಟಿನಲ್ಲಿ 3 ತಿಂಗಳು, 5 ತಿಂಗಳು, 2 ತಿಂಗಳಿಂದ 5 ತಿಂಗಳೊಳಗೆ ಸೆಮೆನ್ ನಿಂತ್ಕೊಳ್ಳೋಂಗೆ ಮಾಡ್ಕೋಬೇಕು. ಹಂಗಾದ್ರೆ ಲಾಭ. 3 ತಿಂಗಳ ಒಳಗೆ ನಿಂತ್ಕೊಂಡ್ರೆ ಒಳ್ಳೆಯದು. ಒಂದೊಂದು ಹಸುಗಳು ಸೆಮೆನು ಬರೋದಿಲ್ಲ, 3 ತಿಂಗಳಾದ್ರೂ ಬರೋದಿಲ್ಲ, 5 ತಿಂಗಳಾಗಬೇಕು ಒಂದೊಂದು ಹಸುಗಳು ಸೆಮೆನು ಬರೋಕ್ಕೆ. ಅಂಥ ಹಸುಗಳ್ಗೆ 5 ತಿಂಗಳೊಳಗೆ ಕೊಡಿಸ್ಕೋಬೋದು. ಅಂದರೆ 5 ತಿಂಗಳೊಳಗೆ ಕೊಡಿಸ್ಕೊಂಡ್ರೆ ಏನಾಯ್ತದೆ ಅಂದರೆ ಲಾಂಗ್ ಟೈಮ್ ಮಿಲ್ಕಿಂಗು ಸ್ವಲ್ಪ ಕಮ್ಮಿ ಆಯ್ತದೆ. ಅಂದರೆ 2ರಿಂದ 3 ತಿಂಗಳೊಳಗೆ ಗಬ್ಬ ಬಿಟ್ರೆ ನಿಮಗೆ ಲಾಭ ಜಾಸ್ತಿ. ಏಕೆಂದರೆ ವ್ಯಾಪಾರ ಹಾಲು ಕೊಡ್ತಾ ಇರ್ತವೆ, 7 ತಿಂಗ್ಳಿಗೆ ಗಬ್ಬ ಆಗೋ ಗಂಟಲು ಒಳ್ಳೆ ಹಾಲು ಇರ್ತದೆ. ಹಾಲು ನಿಲ್ಸಿದ ಮೇಲೂ ನಮಗೆ ದುಡ್ಡು ಲಾಭ ಅನ್ನೋದು ಉಳ್ಕೋತದೆ. ಇಲ್ಲ ಅಂದರೆ ಇಲ್ಲ, ಜಾಸ್ತಿ ದಿವಸ ನಾವೇ ಬಿಟ್ಕೊಂಡು ಬಿಟ್ಕೊಂಡು ಸ್ಕಿಪ್ ಮಾಡ್ಕೊಂಡು ಹೋದರೆ ಸೆಮೆನ ಬಂದಾಗ ಹಾಲಿನ ದುಡ್ಡು ನಮಗೆ ಅಷ್ಟು ವರ್ಕೌಟ್ ಆಗೋದಿಲ್ಲ. ಏಕೆಂದರೆ ಹಾಲು ಕಮ್ಮಿ ಆದಮೇಲೆ ಸೆಮೆನ್ ಕೊಡಿಸ್ತೀವಿ, ಹತ್ತ ಪೂರ್ತಿ ಡ್ರೈ ಆಗಿ ಹೋಗಿರ್ತವೆ. ನಾವು ಹಾಲು ನಿಲ್ಸೋಣಷ್ಟು 7 ತಿಂಗಳಾಗೋಣಷ್ಟೊತ್ತಿಗೆ ಹಾಲೇ ಇರೋದಿಲ್ಲ. 4 ತಿಂಗಳು ಪೂರ್ತಿ 2 ಲೀಟ್ರು 1 ಲೀಟ್ರು ಬಂದುಬಿಡ್ತವೆ. ಹಾಗಾದಾಗ ಹಸುಗಳು ಲಾಸ್ ಆಯ್ತದೆ, ಹೈನುಗಾರಿಕೆ ಲಾಸ್ ಆಯ್ತದೆ. ಆದಷ್ಟು 2ರಿಂದ 3 ತಿಂಗಳಿಗೆ ಸೆಮೆನ್ ನಿಲ್ಲೋ ಹಂಗೆ ಕೊಡಿಸ್ಕೊಂಡ್ರೆ ಒಳ್ಳೆಯದು. ಒಂದೊಂದು ಹಸುಗಳಂತೂ ಕೊಡೋದಿಲ್ಲ. ಈ ನಮ್ಮನೇಲೆ ನಮ್ಮ ಲಕ್ಷ್ಮಿ 1 ವರ್ಷ ಆಯಿತು ಕರು ಹಾಕಿ, ಈಗ 4-5 ತಿಂಗ್ಳಿಗೆ ಹಬ್ಬ ಆಗೈತೆ. 5 ತಿಂಗ್ಳಿಗೆ ಹಬ್ಬ, ಇಷ್ಟೊತ್ತಿಗೆ ಒಂದು ಕರು ಹಾಕಬೇಕಾಗಿತ್ತು ಪುನಃ. ಅದು ಏನಪ್ಪ ಗಬ್ಬನೇ ಆಗಲಿಲ್ಲ. ಅಂದರೆ ಹಾಲು ಈಗ ಒಂದೊಂದು 5-5 ಲೀಟ್ರ್ ಬತ್ತೈತೆ. ಇನ್ನೊಂದು ತಿಂಗಳು ಕೊಡೋಣ ಅಷ್ಟೊತ್ತಿಗೆ ಸುಸ್ತು, ಆಮೇಲೆ ನಾವೇ ತಿಂಡಿ ಸ್ಟಾಪ್ ಮಾಡ್ಬಿಟ್ಟು ನಿಲ್ಲಿಸ್ಬೇಕಾಯ್ತದೆ. ಹಾಗಾಗಿ ಹೈನುಗಾರಿಕೆ ಲಾಸ್ ಆಯಿತು ಅಂತಾರೆ. ನಮಗೆ ಒಂದಲ್ಲ ಒಂದು ಹಸುಗಳು ಒಂದು ಸ್ವಲ್ಪ ವರ್ಕೌಟ್ ಆಯ್ತಾ ಇರೋದ್ರಿಂದ ಪರವಾಗಿಲ್ಲ. ಎಲ್ಲ ಹಸುಗಳು ಒಂದೇ ಸಮ ಆಗ್ಬಿಟ್ರೆ ಲಾಸು ಅಂದರೆ ಲಾಸು, ಫುಲ್ ಲಾಸ್ ಆಗಿ ಹೋಗ್ಬಿಡವು. ಹಾಗಾಗಿ ಈಗ ಸ್ವಲ್ಪ ಪರವಾಗಿಲ್ಲ. ಈ ಸದ್ಯಕ್ಕೆ ಒಂದು ಅದೇ ಒಂದು 9, 8ರಿಂದ 9 ಲೀಟ್ರ್ನಷ್ಟು ಬತ್ತೈತೆ. ಅದೇ ನಾವು ಹಾಲೇನು ಕರು ಸಣ್ಣ ಕರಿಗೆ ಇದ್ರ ಕರಿಗೆ ಒಂದು 2 ಲೀಟ್ರ್ನಷ್ಟು ಕುಡಿಸ್ತೀವಿ. ಇನ್ನು ಮಿಕ್ಕಿದ ಹಾಲು ಒಂದು ಸ್ವಲ್ಪ ಉಳ್ಕೊಂಡಿದ್ದ ಇನ್ನೇನು ಡೈರಿಗೆ ಹಾಕೋಂಗಿಲ್ಲ. ಇನ್ನೊಂದು 2-3 ದಿವ್ಸ ಗಂಟ ಡೈರಿಗೆ ಹಾಕೋಂಗಿಲ್ಲ. ಇನ್ನೂ ಸ್ವಲ್ಪ ಅಂದರೆ ಅತಿ ಇಲ್ಲ, ಸ್ವಲ್ಪ ಕೆಂಪು ಮಿಕ್ಸ್ ಬತ್ತೈತೆ. ಫಸ್ಟ್ ಆದರೆ ಪೂರ್ತಿ ಕೆಂಪಿಗೆ ಬತ್ತಾಯಿತ್ತು ಹಾಲು, ಇದ್ರಂಗೆ ಕಾಣ್ತಾನೆ ಐತಿಲ್ಲ ಹಾಲು, ಪೂರ್ತಿ ರಕ್ತದಂಗೆ ಕಾಣೋದು. ಈಗ ಸ್ವಲ್ಪ ತಿಳಿ ಆಯ್ತಾ ಐತೆ, ತಿಳಿ ಆಗೈತೆ 0.75%, ಇನ್ನೊಂದು 20% ಐತೆ. ಅದ್ರ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಈ ಹಾಲು ಇಷ್ಟು ಹಾಲನ್ನ ನಾನು ಒಂದು 4 ಲೀಟ್ರು ಅಷ್ಟು ಮಡಿಕೊಂಡು ಇನ್ನು ಒಂದು 5-6 ಲೀಟ್ರ್ನಷ್ಟು ಯಾವ ಹಸಿನಲ್ಲಿ ಹಾಲು ಕರೆದೆ ಈಗ ಆ ಹಸಿಗೆ ಕೊಟ್ಟಿದ್ದೀನಿ ಕುಡಿಯೋಕ್ಕೆ. ಯಾಕೆ ಹಂಗೆ ಮಾಡ್ತಾಯಿದ್ದೀರಿ ಅಂತ ಕೇಳ್ತೀರಿ. ಹಾಲಲ್ಲಿ, ಗಿಣ್ಣು ಹಾಲಲ್ಲಿ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರ್ತದೆ. ಆ ಹಾಲನ್ನ ವೇಸ್ಟ್ ಮಾಡೋದಕ್ಕಿಂತ ಹಸ್ಗಳ್ಗೆ ಕೊಟ್ಟರೆ ಭಾರಿ ಅಂದರೆ ಭಾರಿ ಒಳ್ಳೆಯದು. ನಾನು ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ, ಗಿಣ್ಣು ಹಾಲನ್ನ ವೇಸ್ಟ್ ಮಾಡಬೇಡಿ, ಆದಷ್ಟು ಹಸ್ಗಳ್ಗೆ ಗಿಣ್ಣು ಹಾಲನ್ನ ಹಸ್ಗಳ್ಗೆ ಕುಡಿಸಿ ಅಂತ. ಅದನ್ನೇ ಇವತ್ತು ಹೇಳ್ತೀನಿ, ಆದಷ್ಟು ಗೀಬಾಲ್ನ ವೇಸ್ಟ್ ಮಾಡೋಕೆ ಹೋಗಬೇಡಿ, ಹಸ್ಗಳ್ಗೆ ಕುಡಿಸಿ. ಇನ್ನು ಉಳ್ಕೊಂಡಿದ್ದ ಹಾಲನ್ನವೇ ಇನ್ನೊಂದು ಕರ, ದೊಡ್ಡ ಕರ ಇತ್ತಲ್ಲ, ಅದಕ್ಕೊಂದು 2 ಲೀಟ್ರ್ನಷ್ಟು ಮಡಿಕೊಂಬಿಟ್ಟು ಸಣ್ಣ ಕರಿಗೆ, ಇನ್ನು ಬಾಕಿದು ಎಲ್ಲನೂ ಇದಕ್ಕೆ ಕುಡಿಸ್ತಾ ಇದೀವಿ. ಇದು ಕುಡ್ಕೋತಾಳೆ ನಮ್ಮ ಛಾಯಾ ಅವಳಲ್ಲ, ಹಾಲು ಅಂದ್ಬಿಟ್ರೆ ಹುತ್ತ ಅವಳಿಗೆ. ಈ ಗಿರ್ಕರುಗಳು ಗಿರ್ದನವಲ್ಲ, ಅವು ಹಾಲು ಅಂದರೆ ಹುತ್ತಪ್ಪ. ಅವು ಎಷ್ಟು ಹಾಲು ಕುಡ್ತಿದ್ರು ಸುಮ್ಮನೆ ಕುಡಿತಾ ಇರ್ತವೆ. ಇದಕ್ಕೆ ಸಣ್ಣ ಕರಿಂಗಿಂತಲೂ ಇದಕ್ಕೆ ಆಸೆ ಜಾಸ್ತಿ. ಏನು ಹಾಲು ಅಂದ್ಬಿಟ್ರೆ ಬಿದ್ದೇ ಸಾಯ್ತವೆ ಕರುಗಳಿವು. ಹಾಗೆ ಈ ಬಾಲೆಲ್ಲ ವೇಸ್ಟ್ ಮಾಡೋದಕ್ಕೆ ಹಿಂಗೆ ಯಾವ ಕರುಗಳು ಕುಡಿತವೆ, ಯಾವ ಹಸುಗಳು ಕುಡಿತವೆ, ಅವು ಕುಡಿಸ್ಕೊಂಡ್ರೆ ಒಳ್ಳೆಯದು. ಕೆಲವರು ತಗೊಂಡೋಗಿ ತೆಂಗಿನ ಮರಕ್ಕೆ ಒಯ್ತೀರಿ, ನೀರು ಹರಿಯೋ ಜಾಗಕ್ಕೆ ಬಿಡಬೇಕು ಅಂತ ಒಯ್ತೀರಿ. ನಾನಂತೂ ಗೀಬಾಲ್ ವೇಸ್ಟ್ ಮಾಡೋಕ್ಕಿಲ್ಲ. ನಮ್ಮ ಮನೆ ಹಸುಗಳು ಕರು ಹಾಕಿರೋ ಆ ಹಸುಗಳೇ ಕುಡ್ಕೋತವೆ, ಕುಡಿಸ್ತೀನಿ. ಯಾವ ಒಂದೋ ಎರಡೋ ಹಸುಗಳು ಕುಡಿಲಿಲ್ಲ ಅಂದರೆ, ನಮ್ಮ ಜರ್ಸಿ ನಮ್ಮ ಸೀತಾ ಕುಡಿಯೋಕ್ಕಿಲ್ಲ, ಅವಳು ಕುಡಿಲಿಲ್ಲ ಅಂದರೆ ಯಾವಾರ ಬೇರೆ ಕರುಗಳು ಕುಡಿತವೆ ಅಂದರೆ ಅಂಥವಕ್ಕೆ ಕುಡಿಸ್ತೀನಿ. ನಾನು ಹಾಲು ಬಕೀಟಲ್ಲಿ ಇದ್ದಿದ್ದು ಒಂಚೂರು ವೇಸ್ಟ್ನು ಮಾಡೋಕ್ಕಿಲ್ಲ. ಗಿಣ್ಣು ಹಾಲು ಅಂದ್ಮಟ್ಟಿಗೆ ಅದೆಲ್ಲ ಪೂರ್ತಿ ಕರುಗಳಿಗೆ ತೊಳೆದು ಕುಡಿಸ್ಬಿಡ್ತೀನಿ. ಹಾಗಾಗಿ ಅದರಿಂದ ಕ್ಯಾಲ್ಶಿಯಂ ಹೊರಗಡೆಯಿಂದ ತರೋ ಅಂಥದ್ದು ತುಂಬ ಕಮ್ಮಿ ಆಗುತ್ತೆ. ನೋಡಿ, ಇದೇ ರೀತಿ ಹೈನುಗಾರಿಕೆ ಬಗ್ಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ. ಧನ್ಯವಾದ.